Hello friends, welcome to the Karnataka Coaching Center YouTube channel. So after the long time, I am here to upload a new video. So ಒಂದು ಏನಪ್ಪಾ ಅಂದ್ರೆ ಈ ವಿಡಿಯೋ ಮುಂಬರುವಂತ RPF exam ಆಗಿರ್ಬೋದು ಅಥವಾ SSC GD ಆಗಿರ್ಬೋದು ಅಥವಾ railway NTPC ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂತ ಒಂದು ಹಿಂದಿನ ವರ್ಷದ ಪ್ರಶ್ನೆಗಳನ್ನ ನಾನು ಇಲ್ಲಿ ಆಯ್ದುಕೊಂಡು ಏನಪ್ಪಾ ಅಂದ್ರೆ ಒಂದು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಇಲ್ಲಿ ನಾನು ಮೊದಲನೇ ಕ್ವಶನ್ ಅನ್ನು ನೋಡ್ಬೇಕಾದ್ರೆ ಇದು ಒಂದು ನೋಡ್ರಿ ಸಂಬಂಧಪಟ್ಟದ್ದು ಏನಪ್ಪಾ ಅಂದ್ರೆ the missing number. Okay, so ಹಾಗಾದ್ರೆ ನೋಡ್ರಿ ಇಲ್ಲಿ ಮಿಸ್ಸಿಂಗ್ ನಂಬರ್ ಅಂತ ನೋಡ್ರಿ, ಇಲ್ಲಿ ಕ್ವಶನ್ ಮಾರ್ಕ್ ಇರುವಂತ ಪ್ಲೇಸ್ ಅಲ್ಲಿ, ಓಕೆ, ಸೊ ಕ್ವಶನ್ ಮಾರ್ಕ್ ಇರುವಂತ ಪ್ಲೇಸ್ ಅಲ್ಲಿ ಒಂದು ಯಾವ ಸಂಖ್ಯೆ ಬರ್ತಾ ಇದೆ ಅಂತ ಹೇಳಿ ನಾವು ಇಲ್ಲಿ ಕಂಡುಹಿಡಿಬೇಕಾಗ್ತದೆ, ರೈಟ್? ಸೊ ಹಾಗಾದ್ರೆ ಈ ಪ್ರಶ್ನೆ ಮಾಡ್ಬೇಕಾದ್ರೆ ನೋಡ್ರಿ ನಮ್ಗೆ actually this is nothing but series ಅನ್ನ ನಾವ್ ಏನ್ ಮಾಡ್ಬೋದು ಇಲ್ಲಿ ಒಂದು ಮಿಸ್ಸಿಂಗ್ ನಂಬರ್ಸ್ ಅಲ್ಲಿ ಅಂದ್ರೆ ಚಿತ್ರದಲ್ಲಿ ಕೊಟ್ಟು ಮುಂದೆ ಬರುವಂತ ಸಂಖ್ಯೆ ಕಂಡುಹಿಡಿರಿ ಅಂತಂದಾಗ ನೋಡ್ರಿ ಏನ್ ಮಾಡ್ತೀವಿ, so 6, so then 24, 60, 120, then so 210, the next is question mark ಇದೆ. ಸೊ then ನಾವು ಇದರಲ್ಲೇ ನಾವು ನೋಡ್ರಿ, ಸೊ ಇನ್ ಕೇಸ್ ನಾವೇನಾದ್ರೂ ಒಂದು ಸೀಕ್ವೆನ್ಸ್ ಅನ್ನ ತೆಗಿಬೇಕಾದ್ರೆ 6ರಿಂದ 24 ಅಂದ್ರೆ ನೋಡ್ರಿ ಟೋಟಲ್ is 18 difference ಇದೆ. 24 to 60 ಅಂತಂದ್ರೆ ನೋಡ್ರಿ 36 ಡಿಫ್ರೆನ್ಸ್ ಇದೆ. Then ಇಲ್ಲಿ ನೋಡಿದಾಗ 60, then ಇಲ್ಲಿ ನೋಡಿದಾಗ ನೋಡ್ರಿ 120 to 210 ಅಂತಂದ್ರೆ 90 ಡಿಫ್ರೆನ್ಸ್ ಬರ್ತಾ ಇದೆ. ಸೊ then but again ನೋಡಿದಾಗ ನೋಡ್ರಿ ಇದು ಒಂದು ಸೀಕ್ವೆನ್ಸ್ ನೋಡಿದಾಗ ನಾವು ಇಂಪ್ರಾಪರ್ ಸೀಕ್ವೆನ್ಸ್ ಅಂತ ಇರ್ತೇವೆ. ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ಸೀಕ್ವೆನ್ಸ್ ಅಲ್ಲಿ ಬರ್ತಾ ಇಲ್ಲ. ಹಾಗಾಗಿ ನಾವು ಮತ್ತೊಂದ್ ಸರ್ತಿ ನಾವೇನ್ ಮಾಡ್ತೀವಿ ಸೀಕ್ವೆನ್ಸ್ ಅನ್ನ ಚೆಕ್ ಮಾಡಿದ್ರೆ ನೋಡ್ರಿ, 18ಕ್ಕೆ ನೋಡ್ರಿ ಅಗೇನ್ 18 ಪ್ಲಸ್ ಮಾಡಿದ್ರೆ ಎಷ್ಟಾಗತ್ತೆಪ್ಪ ಅಂತಂದ್ರೆ 36 ಆಗ್ತಾ ಇದೆ. Then 36ಕ್ಕೆ ಎಷ್ಟು ಪ್ಲಸ್ ಮಾಡಿದಾಗ 60 ಆಗ್ತದೆ ಅಂತ ನೋಡ್ರಿ. 36 ಪ್ಲಸ್ 6 40, ಒಂದು 24 ಪ್ಲಸ್ ಮಾಡಿದಾಗ ಆಗ್ತದೆ. ಸೊ then ಇಲ್ಲಿ ನೋಡ್ರಿ 60ರಿಂದ 90 ಅಂತಂದ್ರೆ 30 ಪ್ಲಸ್ ಮಾಡಿದಾಗ. ಸೊ ಅಗೇನ್ ನೀವು ಇಲ್ಲಿ ನೋಡ್ಬೋದು 18 plus 6 is nothing but 24, 24 plus 6 is nothing but 30 ಆದ್ರೆ ಹಾಗಾದ್ರೆ 30 plus 6 nothing but is nothing but so what we get 36 ಆಗ್ತದೆ. ಸೊ ಹಾಗಾದ್ರೆ ಸಿಮಿಲರ್ ನೋಡ್ರಿ 18 18 36, 36 24 60, 60 30 90 ಆದ್ರೆ ಸಿಮಿಲರ್ಲಿ 90 ಮತ್ತೆ 36 ಏನಾಗ್ತದೆ ಅಂತಂದ್ರೆ 126 ಆಗ್ತದೆ. ಸೊ 126 ನೋಡ್ರಿ, ಇಲ್ಲಿ 210 ಕೂಡಿಸಿದಾಗ 336 ಸರಿಯಾದ ಆನ್ಸರ್ ಆಗ್ತದೆ. ಸೊ ಹಾಗಾದ್ರೆ option C is right answer ಅಂತ ಹೇಳ್ಬೋದು. ಓಕೆ, ಸೊ ಇನ್ ಕೇಸ್ ನಿಮ್ಗೆ ಏನಾದ್ರೂ ಇನ್ನೂ ತಿಳಿದಿಲ್ಲ ಅಂತಂದ್ರೆ ವಿಡಿಯೋವನ್ನ ನೀವು ಸ್ಲೋ ಮೋಷನ್ ಅಲ್ಲಿ ನೋಡ್ಬೋದು. ಸೊ ನಿಮ್ಗೆ ಈಸಿಲಿ ಅಂಡರ್ಸ್ಟ್ಯಾಂಡ್ ಆಗ್ತದೆ. So then now the will go for the next question. Okay, so the next question ಬಂದ್ಬಿಟ್ಟು ನೋಡ್ರಿ, ಸೊ ಅಗೇನ್ this ಒಂದು ರಿಲೇಟೆಡ್ ಏನಪ್ಪಾ ಅಂದ್ರೆ ಇದು ಕೋಡಿಂಗ್ ಅಂಡ್ ಡಿ ಕೋಡಿಂಗ್ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಇದೆ, ಹೌದಾ? ಸೊ ಕೋಡಿಂಗ್ ಏನ್ ನೋಡ್ರಿ, ಹಾಗಾದ್ರೆ ಜೆಡ್ ಅನ್ನ 2197 ಅಂತ ಬರಿತಾ ಇದಾರೆ. ಸೊ ಹೆಂಗ್ ಬರಿತಾ ಇದಾರೆ, ರೈಟ್? ಸೊ ನೋಡ್ರಿ, because as per the alphabetically order Z is nothing but 26 letter. Okay, but 26 square ಮಾಡಿದ್ರು 2197 ಬರೋದಿಲ್ಲ, 26 ಕ್ಯೂಬ್ ಮಾಡಿದ್ರು ಕೂಡ 2197 ಬರೋದಿಲ್ಲ. ಸೊ ಹಾಗಾದ್ರೆ ಏನು ಯಾವ ರೀತಿ ಇಟ್ಟಿದ್ದಾರೆ?
ಸೊ ನೋಡ್ರಿ, ಇಲ್ಲೂ ಕೂಡ ಏನಪ್ಪಾ ಅಂತಂದ್ರೆ ಒಂದು ಸಿಂಪಲ್ ಆದಂತ ಲಾಜಿಕ್ ಇದೆ. ಆ ಲಾಜಿಕ್ ಅಂಡರ್ಸ್ಟ್ಯಾಂಡ್ ಆದ್ರೆ ಸಾಕಿಲ್ಲಿ. ಸೊ ನೋಡ್ರಿ, ಹಾಗಾದ್ರೆ Z is nothing but which is a 26 letter. So 26ನ್ನ ನಾವ್ ಏನ್ ಮಾಡ್ಬೋದು ಅಂತಾರೆ, ಎರಡರಲ್ಲಿ ಭಾಗಾಕಾರ ಮಾಡ್ರಿ. ಸೊ ಎರಡು ಒಂದಲೇ, then ಎರಡು ಹದಿಮೂರ್ಲೆ. ಸೊ ಎಷ್ಟು ಬಂತು? 13. Then 13 cube ಏನ್ ಬರ್ತದೆ ಅಂತಂದ್ರೆ 2197 ಆಗ್ತದ, right? So this is nothing but so 2197. ನೋಡ್ರಿ ಏನಾಗ್ತಾ ಇದೆ. ಸೊ 26ನ ಎರಡರಲ್ಲಿ ಭಾಗಾಕಾರ ಮಾಡ್ಬೇಕು. ಸೊ 13 ಬಂತು. Then 13 cube ಏನಾಗ್ತಾ ಇದೆ? 2197. Then similarly ನೋಡ್ರಿ, ಆರ್ ಕೂಡ ಏನಪ್ಪಾ ಅಂದ್ರೆ, ಸೊ ನೋಡ್ರಿ ಆರ್ ಎಷ್ಟನೇ ಲೆಟರ್ ಆಗ್ತದೆ ಆಸ್ ಪರ್ ಅಲ್ಫಾಬೆಟಿಕಲಿ ಆರ್ಡರ್? 18ನೇದು. ಸೊ then ಎರಡು ಒಂದಲೇ ಆದ್ರೆ ಎರಡು ಒಂಬತ್ತಲೇ. ಸೊ then 9 ಬಂತು. Then 9 cube ಏನಪ್ಪಾ ಅಂದ್ರೆ 729. ಸೊ ಇಲ್ಲೂ ಕೂಡ ಏನಿದೆ? 729 ಇದೆ. Then ಹಾಗಾದ್ರೆ ಜೆ ಅನ್ನ ಹೇಗೆ ಬರೆಯಲಾಗ್ತದೆ ಅಂತ ಕೇಳ್ತಾರೆ. So then J is nothing but so which is a 10th letter, ಅದಾ ಆಸ್ ಪರ್ the alphabetically. Then ಅದನ್ನ ನಾವಿಲ್ಲಿ ಡಿವೈಡ್ ಮಾಡಿದಾಗ ನೋಡ್ರಿ, ಜೆ ಅನ್ನ ಸೊ ಎರಡು ಒಂದಲೇ ಆದ್ರೆ ಎರಡು ಐದಲೇ. ಸೊ then ಹಾಗಾದ್ರೆ 5 ಬಂತು. Then similarly 5 cube ಏನಾಗ್ತದಪ್ಪ ಅಂದ್ರೆ 125. So the answer is nothing but so 125. The option is D. So ಎಲ್ಲರಿಗೂ ಒಂದು ಅರ್ಥ ಆಗಿದೆ ಅಂತ ಅನ್ಕೊಳ್ಳೋಣ. So the next one is the yes. So ನೋಡ್ರಿ, ಈ ಒಂದು ಚಿತ್ರದಲ್ಲಿ ಎಷ್ಟು ಟ್ರಯಾಂಗಲ್ಗಳಿವೆ, ರೈಟ್? ನೋಡ್ರಿ, ಈ ಒಂದು ನಾವು ಚಿತ್ರ ನೋಡಿದಾಗ ನೋಡ್ರಿ, how many triangles are there in the given figure? So ನಾವಿಲ್ಲಿ ಏನ್ ಮಾಡ್ತೀವಿಪ್ಪ ಅಂತಾರೆ, ಸೊ ಎನ್ನಿಸ್ಕೊಂತ ಕುಂತೀವಿ, 1 2 3 4 5 ಈ ರೀತಿ. ಓಕೆ, ಸೊ ಬಟ್ ಏನಾಗ್ತದೆ ಅಂತ ಲಾಸ್ಟಿಗೆ ಎಂಡಿಗೆ ಬಂದ್ರೆ ಏನಾಗ್ತದಪ್ಪ ಅಂದ್ರೆ, ಸೊ ಯಾಕಂದ್ರೆ ಇದ್ರಲ್ಲಿ ಯಾವ್ದಾದ್ರು ಒಂದು ಆಪ್ಷನ್ ಬರ್ತಾ ಇರ್ತದೆ. ಸೊ ಮಿನಿಮಮ್ 19 ಬರ್ಬೋದು, ಅದಾದ್ಮೇಲೆ ನೀವು ಮತ್ತೆ ಎನ್ಸಿರಪ್ಪ ಅಂದ್ರೆ 25 ಬರ್ಬೋದು. ಸೊ ಈ ರೀತಿ ನಮಗೆ ಟ್ರಯಾಂಗಲ್ಸ್ ಬರ್ತಾ ಇರ್ತಾವ. ಓಕೆ, ಬಟ್ ಇಲ್ಲಿ ಎಕ್ಸಾಕ್ಟ್ಲಿ ವಿತ್ ಲಾಜಿಕ್ ನಾವು ಮಾಡ್ಬೇಕಾದ್ರೆ ಓಕೆ ಏನ್ ಮಾಡ್ತೀರಿ? ಸೊ ಸಿಂಪಲ್ ಆದಂತ ಲಾಜಿಕ್ ಆಗಿ ನೋಡ್ರಿ, ಇದು ನಾವು ನೋಡ್ಬೋದಂತ ಏನಪ್ಪಾ ಅಂತಂದ್ರೆ ಒಂದು ಸಮಾನಾಂತರವಾದಂತ ತ್ರಿಭುಜ ಇದೆ. ಓಕೆ, ನೀವು ನೋಡ್ಬೋದು ಇಲ್ಲೂ ಕೂಡ 1 2 3 4, ಅಂದ್ರೆ ಒಂದ್ ಸೈಡ್ ಇಂದ 4 ಬರ್ತಾ ಇದೆ. ಅಗೇನ್ ನೀವು ನೋಡ್ಬೋದು 1 2 3 4, ಅಗೇನ್ ನೀವು ನೋಡ್ಬೋದು 1 2 3 4, ರೈಟ್? ಸೊ ಅಂದ್ರೆ ಮೂರು ಸೈಡ್ ದಿಂದ ಏನಪ್ಪಾ ಅಂತಂದ್ರೆ ಸೊ ನಾಲ್ಕು ನಾಲ್ಕು ತ್ರಿಭುಜಗಳು ಬರ್ತಾ ಇದ್ದಾಗ ಸೊ ನಾವಿಲ್ಲಿ ಒಂದು ಸಿಂಪಲ್ ಆದಂತ ಸೊ ಟೆಕ್ನಿಕ್ ಅನ್ನ ಯೂಸ್ ಮಾಡ್ತೀವಿ. That is nothing but short cut rule. ನೋಡ್ರಿ ಹೆಂಗಿದೆ. ಸೊ ಇಲ್ಲಿ 1 2 3 4 ಅಂತ ನೋಡ್ರಿ, 1 2 3 4 ಅಂತೇಳಿ ಬರ್ಕೋತೀವಿ. ಓಕೆ, ಸೊ ಹಾಗಾದ್ರೆ ಒಂದರ ಸಮ್ ಎಷ್ಟಾಗತ್ತೆ? 1 ಆಗ್ತದೆ. ಸೊ then again ಹಾಗಾದ್ರೆ ಇದನ್ನ ನಾವೇನ್ ಮಾಡಬೇಕು? ಇಲ್ಲಿ ಕೂಡಿಸ್ಬೇಕು. ಹಾಗಾದ್ರೆ 1 + 2, 1 + 2 is nothing but what? 3. So then again ಮತ್ತೆ ಇದಕ್ಕೆ ಕೂಡಿಸ್ತೀರಿ. 1 + 3 is nothing, sorry, 3 + 3 is nothing but what? 6. Then again 6 ಏನ್ ಮಾಡ್ತೀರಿ? ಇಲ್ಲಿ ಕೂಡಿಸ್ತೀರಿ. 6 + 4 is nothing but what? So 10. ಹಾಗಾದ್ರೆ ನೋಡ್ರಿ ಅಷ್ಟು ಕೂಡಿಸ್ರಿ, 10 16 16 1 3 19 20. ಸೊ then ಹಾಗಾದ್ರೆ ನೋಡ್ರಿ ಇಷ್ಟಕ್ಕ ಬಿಟ್ಟಿಲ್ಲ. ಸೊ ಟೋಟಲ್ ಇಲ್ಲಿ ಎಷ್ಟು ಬಂತು? 20 ಬಂತು. ಓಕೆ, ಸೊ then ಈ 20 ಏನ್ ಮಾಡ್ತೀರಿಪ್ಪ ಅಂದ್ರೆ, ಸೊ ಅಗೇನ್ ಈ ಕೆಳಗಡೆಯಿಂದ ನಂಬರ್ ಸಂಖ್ಯೆಗಳನ್ನ ತಗೋಬೇಕು. ಓಕೆ, ಒಂದನೇ ಸಂಖ್ಯೆ ಬಿಡಬೇಕು, ಎರಡನೇ ಸಂಖ್ಯೆ ಪ್ಲಸ್ ಮಾಡಬೇಕು, ಮೂರನೇ ಸಂಖ್ಯೆ ಬಿಡಬೇಕು, ನಾಲ್ಕನೇ ಸಂಖ್ಯೆ. ಹಾಗಾದ್ರೆ ಅಂದ್ರೆ ಇದೇ ಅಲ್ಟರ್ನೇಟ್ ನಾವು ಮಾಡ್ತಾ ಹೋಗ್ಬೇಕು. ಓಕೆ, ಸೊ ನೋಡ್ರಿ ಹಾಗಾದ್ರೆ ಸೊ ಇಲ್ಲಿ ಏನಾಗ್ತದೆ? 6 + 1 is nothing but ಎಷ್ಟು ಬಂತೆ?
7. So total ನೋಡ್ರಿ 27. So the answer is nothing but 27. So ಅದೇ ರೀತಿ ನೋಡ್ರಿ, ಇಲ್ಲಿ 5 ಇದ್ದಾಗ ಏನಾಗ್ತದ? ಎಸ್, ಸೊ 5 ತೋತಿರಿ. ಸೊ ನೆಕ್ಸ್ಟ್ 25 ಆಗ್ತದ. ಸೊ 25 ಆದ್ಮೇಲೆ ಒಂದೇದ್ ಬಿಡ್ಬೇಕು, ಎರಡನೇದ್ ಪ್ಲಸ್, ಮೂರನೇದ್ ಬಿಡ್ಬೇಕು, ನಾಲ್ಕನೇದ್ ಪ್ಲಸ್, ಐದನೇದ್ ಬಿಡ್ಬೇಕು, ಈ ತರ, ರೈಟ್? ಸೊ ಈ ತರ ನಾವ್ ಏನ್ ಮಾಡ್ತೇವೆ, ಫಾರ್ ಎಕ್ಸಾಂಪಲ್ ನೋಡ್ರಿ, ಸೊ ಈಗ ಒಂದು ಟ್ರಯಾಂಗಲ್ ಇದೆ, ಸೊ ಇದ್ರೊಳಗೆ ಮತ್ತೊಂದು ಟ್ರಯಾಂಗಲ್ ಇದೆ. ನೀವು ನೋಡ್ರಿ, 1 2, ಇಲ್ಲೂ ಕೂಡ 1 2, ಇಲ್ಲೂ ಕೂಡ 1 2, 2 2 ಬರ್ತದ. ಸೊ ಒಟ್ಟಾರೆ ನಾವ್ ಇಲ್ಲಿ ಏನ್ ಹೇಳ್ಬೋದಪ್ಪ ಅಂದ್ರೆ 1 2 3 4, then ಹೊರಗಡೆ ಒಂದು ಕೂಡಿಸಿದ್ರೆ 5 ಟ್ರಯಾಂಗಲ್ ಅದಾವ ಅಂತ ನಾವು ಈಸಿಲಿ ಹೇಳ್ಬೋದು. ಓಕೆ, ಬಟ್ ಇದೇ ಸೇಮ್ ರೂಲ್ ಇಲ್ಲೂ ಅಪ್ಲೈ ಆಗ್ತದ. ಸೊ ನೋಡ್ರಿ ಎಷ್ಟು ಇದಾವೆ, 1 2. ಸೊ ಒಂದರ ಸಮ್ ಅಷ್ಟು 1. Okay, then 1 + 2 is nothing but 3. So total ಎಷ್ಟಾಯ್ತು? 4. ಸೊ ಒಂದೇದ್ ಬಿಡ್ರಿ, ಎರಡನೇದ್ ಪ್ಲಸ್ ಮಾಡ್ರಿ. So 4 + 1 is nothing but 5, right? So ಇದೇ ಟ್ರಿಕ್ ನೋಡ್ರಿ, ಈ ಟ್ರಿಕ್ ಅನ್ನ ನಾವು ಈ ಇದರಲ್ಲಿ ಕೂಡ ಯೂಸ್ ಮಾಡ್ಬೋದು. ಸೊ then ಎಲ್ಲರಿಗೂ ಕೂಡ ಅರ್ಥ ಆಗಿದೆ ಅನ್ಕೋತೀನಿ. ಸೊ ನಿಮ್ಗೆ ತಿಳಿದಿಲ್ಲ ಅಂತಂದ್ರೆ ನೀವು ಮತ್ತೊಂದ್ಸತಿ ಈ ವಿಡಿಯೋನ ಪಾಸ್ ಮಾಡಿ, ಸೊ ಅಂದ್ರೆ ಸ್ಲೋ ಆಗಿ ನೋಡ್ರಿ, ಸೊ ಅರ್ಥ ಆಗ್ತದ. ಸೊ then S, so ನೋಡ್ರಿ, ಸೊ ಇದೇ ರೀತಿಯಾಗಿ ನೋಡ್ರಿ, ಸೊ railway ಪ್ರೊಟೆಕ್ಷನ್ ಫೋರ್ಸ್ ನಿಮ್ಗೆಲ್ಲ ಗೊತ್ತಿರೋ ಹಾಗೆ, ಸೊ ಆಲ್ರೆಡಿ ಏನಪ್ಪಾ ನೋಟಿಫಿಕೇಶನ್ ಕ್ಲೋಸ್ ಆಗಿದೆ, ರೈಟ್? ಸೊ ಮುಂಬರುವಂತ ನೋಡ್ರಿ, ಅಂದ್ರೆ ಎಕ್ಸಾಮ್ಗೆ ಸಂಬಂಧಪಟ್ಟಂಗೆ, ಸೊ 1 June 2024 ಇಂದ ಸೊ ಹೊಸ ಬ್ಯಾಚ್ ಸ್ಟಾರ್ಟ್ ಮಾಡ್ತಾ ಇದ್ವಿ. ಸಪೋಸ್ ಇನ್ ಕೇಸ್ ಯಾರಾದ್ರೂ ಇಂಟ್ರೆಸ್ಟೆಡ್ ಇದ್ರೆ, so for the offline classes, so you can come and visit. So these are the numbers. ಈ ನಂಬರ್ ಅಲ್ಲಿ ನೀವು ಯಾವುದೇ ನಂಬರ್ಗೂ ಕೂಡ ಕಾಲ್ ಮಾಡಿ, ಸೊ ನಿಮ್ಗೆ ಬೇಕಾದಂತ ಡೀಟೇಲ್ಸ್ ಅನ್ನ ತಗೋಬಹುದು. ಸೊ then ಅದೇ ರೀತಿ ನೋಡ್ರಿ, SSC GD next upcoming, so August 24, so August 2024 ಅಲ್ಲಿ ಬರುವಂತ SSC GDಗೂ ಕೂಡ ಸೊ ನಮ್ಮಲ್ಲಿ ಸೊ ಒಂದು ಬ್ಯಾಚ್ ಅನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಸೊ ಅಲ್ಲದೆ ನೇವಿ MRಗೂ ಕೂಡ ಸಂಬಂಧಪಟ್ಟಂಗೆ ಕೂಡ ಸೊ ನಾವು ಇಲ್ಲಿ ಬ್ಯಾಚ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಯಾರಾದ್ರೂ ಇಂಟ್ರೆಸ್ಟೆಡ್ ಇದ್ರೆ ಸೊ ನೀವು ಈ ನಂಬರ್ಸ್ಗೆ ಕಾಲ್ ಮಾಡಿ ಸೊ ಡೀಟೇಲ್ಸ್ ಅನ್ನ ತಗೋಬಹುದು, ಮತ್ತೆ ಮುಂಬರುವಂತ ಬ್ಯಾಚ್ಗಳಲ್ಲಿ ಜಾಯಿನ್ ಆಗ್ಬೋದು. Okay, so then the next ನಾವು, ಓಕೆ, ಸೊ ನಾವು this is ನೋಡ್ರಿ, ಈ ಕ್ವಶನ್ ಒಂದು ಸಂಬಂಧಪಟ್ಟಿದೆ ನೋಡ್ರಿ, ಏನಿದೆ, second number is related to the first number. ಹಾಗಾದ್ರೆ ನೋಡ್ರಿ, ಈ ನಂಬರ್ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ನಾಲ್ಕನೇ ನಂಬರ್ ಮೂರನೇ ನಂಬರ್ ಹೆಂಗ್ ಸಂಬಂಧಪಟ್ಟದ ಅಂತೇಳಿ ಒಂದು ಕಂಡುಹಿಡಿಬೇಕಿದೆ, ರೈಟ್? ಸೊ ನೋಡ್ರಿ, this is nothing but we call it as a analogy question ಅಂತ ಹೇಳ್ತೀವಿ. Analogy is nothing but relation between these two numbers, the similar relation you have to find between these two numbers. Okay, so ಹಾಗಾದ್ರೆ ಇಲ್ಲಿ ಏನಿದೆ, ಎಸ್ 45 ಇದೆ. 45 ಇದ್ದಿದ್ದು ಏನಾಗ್ಯದಪ್ಪ ಅಂದ್ರೆ 9 ಆಗಿದೆ. Okay, I can say that 45ನ್ನ ನಾವು ಏನ್ ಮಾಡುವುದು, 5ರಲ್ಲಿ ಡಿವೈಡ್ ಮಾಡಿದಾಗ ಎಷ್ಟು ಬರ್ತದ ಅಂತಂದ್ರೆ 9 ಬರ್ತದ, ಹೌದಾ? ಸೊ ಹಾಗಾದ್ರೆ ಇದೇ ರೂಲ್ ಅನ್ನ ನಾವು ಇಲ್ಲಿ ಫಾಲೋ ಮಾಡಿದ್ರೆ ನೋಡ್ರಿ, 36 ಏನಾದ್ರೂ 5ರಲ್ಲಿ ಭಾಗ ಹೋಗ್ತದಾ? ಇಲ್ಲ. ಸೊ ಎಸ್, ಭಾಗ ಹೋಗ್ತದಾ? ಇಲ್ಲ. ಸೊ then ಹಾಗಾದ್ರೆ ಭಾಗ ಹೋಗಂಗಿಲ್ಲ ಅಂದ್ರೆ ಏನಾಯ್ತು? ಸೊ ಈ ಯಾವ್ದು ಸಂಖ್ಯೆ ಬರಂಗಿಲ್ಲ. ಭಾಗ ಹೋದ್ರು ಕೂಡ ಏನಾಗ್ತದ, ನಿಮ್ಮದು ಪಾಯಿಂಟ್ ಅಲ್ಲಿ ಬರ್ತದೆ, ಹೌದಾ? ಸೊ ಪಾಯಿಂಟ್ ಅಲ್ಲಿ ಬಂದ್ರೆ ಅದೇನ್ ಹಾಗಾದ್ರೆ ನೋಡ್ರಿ, ಈ ರೂಲ್ ಅಂತೂ ಇಲ್ಲಿ ಏನಾಗ್ತಾ ಇಲ್ಲ, ಸೊ ಫಾಲೋ ಆಗ್ತಾ ಇಲ್ಲ ಅಂದಾಗಾಯ್ತು. ಹಾಗಾದ್ರೆ ಏನ್ ರೂಲ್ ಇರ್ಬೋದು? ಸೊ ಏನ್ ರೂಲ್ ಇರ್ಬೋದಿಲ್ಲ ನೋಡ್ರಿ. ಸೊ ಸಿಂಪಲ್ ಆಗೇನ್ ಲಾಜಿಕ್ ಐತಿ, ಜಸ್ಟ್ ಲಾಜಿಕ್ ನೋಡ್ರಿ. ರೀಸನಿಂಗ್ ಅಂದ್ರೆ ಲಾಜಿಕ್. ಸೊ ರೀಸನಿಂಗ್ ಅಂದ್ರೆ ಲಾಜಿಕ್ ಏನಪ್ಪಾ ಅಂದ್ರೆ, ಲಾಜಿಕ್ ನೀವು ಜಸ್ಟ್ ಥಿಂಕ್ ಮಾಡ್ರಿ. ಈ 45, ಓಕೆ, 45ನ್ನ ಎರಡರಲ್ಲಿ ಗುಣಾಕಾರ ಮಾಡಿದಾಗ ಸೊ ಎಷ್ಟಾಗ್ತೈತಿಪ್ಪ ಅಂದ್ರ 90 ಆಕೈತಿ, ಹೌದಾ? 45ನ್ನ ಎರಡರಲ್ಲಿ ಗುಣಾಕಾರ ಮಾಡ್ರಿ, ಎಷ್ಟಾತು? 90 ಆತು. ಈ 90ನ್ನ ರಿವರ್ಸ್ ಮಾಡಿ ಬರೀರಿ, ಏನಾಕೈತಿ? 09 ಆಯ್ತು, ರೈಟ್? ಸೊ ಅದೇ ರೀತಿ ನೋಡ್ರಿ, ಸೊ then 36ನ್ನ ನೋಡ್ರಿ ಎರಡರಲ್ಲಿ ಗುಣಾಕಾರ ಮಾಡ್ರಿ, 36 ಎರಡರಲ್ಲಿ ಎಷ್ಟಾಕೈತಿ? 72. ಓಕೆ, ಹಾಗಾದ್ರೆ 72ನ್ನು ಕೂಡ ಏನ್ ಮಾಡ್ಬೇಕು? ರಿವರ್ಸ್ ಮಾಡಿದಾಗ ಏನಾಗ್ತೈತಪ್ಪ ಅಂದ್ರ 27 ಆಗ್ತದ. So the answer is 27 is the right answer. Okay, so logic ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. So then ನಾವು will move to the next question. Okay, so next question ಬಂದ್ಬಿಟ್ಟು ಎಸ್ ಇಲ್ಲಿ ಆಪ್ಷನ್ ಇಲ್ಲ, ಫೈನ್. ಸೊ ಹಾಗಾದ್ರೆ ನೀವು ನೋಡ್ರಿ ಆಪ್ಷನ್ ಏನ್ ಬರ್ತದ, ಫೈನ್. ಸೊ ನೋಡ್ರಿ, ನಾಲ್ಕನೇ ಸಂಖ್ಯೆಯೊಂದಿಗೆ ಮುಖದ ಎದುರು ಮುಖದ ಮೇಲೆ ಯಾವ ಅಂಕೆ ಕಾಣಿಸಿಕೊಳ್ತದ? ಸೊ ನೋಡ್ರಿ, ಡೈಸ್ ಗೊತ್ತಲ್ಲ ನಿಮ್ಗ. ಸೊ ಇದು ಏನಂತೀವಿ ನಾವು? ಡೈಸ್ ಅಂತ ಹೇಳ್ತೀವಿ. So the which digit will appear on the face opposite to the face with number 4. ಹಾಗಾದ್ರೆ ನಾಲ್ಕರ ಅಪೋಸಿಟ್ ಇಲ್ಲಿ ಎಲ್ಲಾರ ನಾಲ್ಕು ಅನ್ನತೈತ್ಯಾ? ಇಲ್ಲ. ಸೊ ಹಾಗಾದ್ರೆ ಬಟ್ ಒಂದು ಕಾಮನ್ ನಂಬರ್ ಐತೆ? ಎಸ್ ಐತಿ. ಏನೈತಿ? 3 3 ಕಾಮನ್ ಐತಿ ನೋಡ್ರಿ. ಸಿಂಪಲ್ ನೋಡ್ರಿ, ಒಂದೇ ಸಂಖ್ಯೆ ಕಾಮನ್ ಇರುವಾಗ ನೀವ್ ಏನಿಲ್ಲ, ಎರಡ್ ಲೈನ್ದಾಗ 3 ಬರ್ಕೊಳ್ರಿ. ಓಕೆ, ಸೊ then ಮೂರರಿಂದ ಏನ್ ಮಾಡ್ರಿ, ಆಂಟಿ ಕ್ಲಾಕ್ ವೈಸ್ ದಾಗ ಹೋಗ್ರಿ ಅಥವಾ ಕ್ಲಾಕ್ ವೈಸ್ ದಾಗ ಹೋಗ್ರಿ. ಸೊ ನೋಡ್ರಿ, ಆಂಟಿ ಕ್ಲಾಕ್ ವೈಸ್ ದಾಗ ಏನಾಗ್ತದೆ? 3 6 5, ರೈಟ್? 3 6 5 ಆದ್ರೆ ಇಲ್ಲೂ ಕೂಡ ನೀವು ಆಂಟಿ ಕ್ಲಾಕ್ ವೈಸ್ ಬರ್ರಿ, 3 2 1, 3 2 1. ಹಾಗಾದ್ರೆ ಡೆಫಿನೆಟ್ಲಿ ಏನಪ್ಪಾ ಅಂತಂದ್ರ ಆರರ ಅಪೋಸಿಟ್ ಎಷ್ಟು ಬರ್ತೈತಿ? 2 ಬರ್ತೈತಿ. ಎರಡರ ಅಪೋಸಿಟ್ 6 ಆಗ್ತೈತಿ. ಒಂದರ ಅಪೋಸಿಟ್ 5 ಆದ್ರೆ ಐದರ ಅಪೋಸಿಟ್ 1 ಆಕೈತಿ. ನಾವು ನೋಡ್ಬೋದು. ಸೊ ಇಲ್ಲಿ ಕಾಣದೇ ಇರುವಂತ ಒಂದೇ ಒಂದ್ ಸಂಖ್ಯೆ ಯಾವ್ದಪ್ಪ ಅಂದ್ರ 4 ಇದೆ. ಸೊ ಅದು ಏನಾಗಿರ್ತಂದ್ರ ಕಾಮನ್ ಸಂಖ್ಯೆ ಅಪೋಸಿಟ್ ಅಂದ್ರೆ ಇಲ್ಲಿ ಏನಾಗಿರ್ತಪ್ಪ ಅಂದ್ರೆ 4 ಬರ್ತದೆ. ಅಂದ್ರ ನೋಡ್ರಿ, ಒಂದಿದೆ, ಎರಡಿದೆ, ಮೂರಿದೆ, ನಾಲ್ಕು ಇರ್ಲಿಲ್ಲ, ಐದ್ ಐತಿ, ಆರ್ ಐತಿ. ಸೊ then ನಾಲ್ಕು ಏನಪ್ಪಾ ಅಂದ್ರ ನಾಲ್ಕರ ಬದಲಾಗಿನ ಎರಡ್ ಸತಿ ಏನ್ ಬಂದೈತಿ? ಮೂರ್ ಬಂದೈತಿ. ಹಂಗಾಗಿ ಮೂರರ ಅಪೋಸಿಟ್ ಏನಾಗ್ತೈತೆ ಅಂದ್ರ ನಾಲ್ಕ. ಬಟ್ ನಮಗ್ ಕೇಳ್ತಾ ಇರೋದೇನು ನಾಲ್ಕರ ಅಪೋಸಿಟ್ ಏನಂತ ಹೇಳಿ. ಸೊ then ನಾಲ್ಕರ ಅಪೋಸಿಟ್ ಏನಾಗ್ತೈತೆ ಅಂತಂದ್ರೆ ಸೊ ನೋಡ್ರಿ ಏನಾಗ್ತೈತಿ? 3, right? So the understood so the logic. Okay, so ಯಾವಾಗ ಅಂತಂದ್ರೆ ಇದು ಕೇವಲ ಒಂದು ಸಂಖ್ಯೆ ಕಾಮನ್ ಇರುವಾಗ ನಾವು ಈ ರೂಲ್ ಅನ್ನ ಯೂಸ್ ಮಾಡ್ತೀವಿ. ಓಕೆ, ಎರಡು ಸಂಖ್ಯೆ ಕಾಮನ್ ಇರ್ಬೇಕಾದ್ರೆ ಬೇರೆ ರೂಲ್ ಇದೆ, ರೈಟ್? ಕಾಮನ್ ಇಲ್ಲದೆ ಇರುವಾಗ ಬೇರೆ ರೂಲ್ ಇದೆ, right? So then the next question. Okay, so the next question now, the next question is related to not inequalities. Okay, this is a very important. So because so in the last year, previous year questions ಅಲ್ಲಿ RPF ಗೆ ಸಂಬಂಧಪಟ್ಟಂತ ಪ್ರೀವಿಯಸ್ ಇಯರ್ ಕ್ವಶನ್ಸ್ ನೋಡ್ಬೋದು. ಸೊ ಅದರಲ್ಲಿ ಏನಪ್ಪಾ ಅಂದ್ರೆ ಈ ತರ ಕ್ವಶನ್ಸ್ ಬಂದಿದಾವೆ, ರೈಟ್? ಸೊ ಇದಕ್ಕೆ ನಾವೇನಂತೀವಿ? ಇನ್ಇಕ್ವಾಲಿಟೀಸ್ ಅಂತ ಹೇಳ್ತೀವಿ. ಈ ಚಾಪ್ಟರ್ ನೇಮ್ ಏನಪ್ಪಾ ಅಂದ್ರೆ ಇನ್ಇಕ್ವಾಲಿಟೀಸ್. ಓಕೆ, ಸೊ ಇಲ್ಲಿ ನೋಡ್ಬೋದು ನೀವು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸ್ಟೇಟ್ಮೆಂಟ್ ಬೇಸ್ಡ್ ನಮಗೆ ಏನಪ್ಪಾ ಅಂದ್ರೆ ಒಂದು ಕನ್ಕ್ಲೂಷನ್. ಸ್ಟೇಟ್ಮೆಂಟ್ ಅಂದ್ರೆ ಏನು? ಒಂದು ಹೇಳಿಕೆ. ಕನ್ಕ್ಲೂಷನ್ ಅಂದ್ರೆ ಏನು? ಒಂದು ನಿರ್ಣಯ. ಸೊ ಹೇಳಿಕೆಗೆ ಅನುಸಾರವಾಗಿ ನಾವ್ ಏನ್ ಮಾಡ್ಬೇಕು ಇಲ್ಲಿ? ನಿರ್ಣಯವನ್ನ ತೆಗೆದುಕೊಳ್ಬೇಕು. ಹಾಗಾದ್ರೆ ನೋಡ್ರಿ, ಸೊ ಇಲ್ಲಿ ಜಸ್ಟ್ ನೋಡ್ಬೋದು ನೀವು F is equal to K ಇದೆ. F is equal to K ಅಂತಂದ್ರೆ ನಾವ್ ಏನ್ ಮಾಡ್ಬೋದು? ಎಫ್ ಕೆ ಅಂತ ಬರೀಬೋದಾ? ಯಾಕಂದ್ರೆ F K is both are same. K ಅಂದ್ರೆ ಎಫ್, ಎಫ್ ಅಂದ್ರೆ ಕೆ, ಯಾಕಂದ್ರೆ ಈಕ್ವಲ್ ಇದೆ, ರೈಟ್? ಸೊ then ನೋಡ್ರಿ, K is greater than M. So ಇಲ್ಲಿ ಏನಾಗಿದೆ? ಎರಡು ಕಾಮನ್ ಇರೋದ್ರಿಂದ ಏನಾಕೈತಿ? ಸೊ ಡೈರೆಕ್ಟ್ಲಿ ನಾವ್ ಏನ್ ಮಾಡ್ಬೋದು? ಕನೆಕ್ಷನ್ ಅನ್ನ ಮಾಡ್ಬೋದು. ಸೊ then next ನೋಡ್ರಿ, M is less than or equal to V ಅಂತ ಐತಿ. ಸೊ then ಹಾಗಾದ್ರೆ M is less than or equal to V ಅಂತಿದೆ.
Right? So ಹಾಗಾದ್ರೆ ನಮಗೆ ಇಲ್ಲಿ ನೋಡ್ಬೇಕಾದಪ್ಪ ಏನಂದ್ರೆ, ಸೊ ಕನ್ಕ್ಲೂಷನ್ ಕೊಟ್ಟಿದ್ದಾರೆ. The first conclusion is F is greater than or equal to V. ಹಾಗಾದ್ರೆ ನೋಡ್ರಿ, ಎಫ್ ಇರೋದು ಇಲ್ಲಿ, ವಿ ಇರೋದು ಇಲ್ಲಿ, ರೈಟ್? ಸೊ ಇವ್ರು ಎರಡರ ನಡುವೆ ನೋಡಿದಾಗ ನೋಡ್ರಿ, ಇಲ್ಲಿ ಗ್ರೇಟರ್ ದೆನ್ ಐತಿ, ಇಲ್ಲಿ ಲೆಸ್ಸರ್ ದೆನ್. ನೋಡ್ರಿ, ಗ್ರೇಟರ್ ದೆನ್ ಲೆಸ್ಸರ್ ದೆನ್ ಎರಡು ಕೂಡ ಒಂದೇ ತರ ಬಂದು ಅಂದ್ರ ನಾವ್ ಎದಕ್ಕಂದ್ರೆ ಒಂದೇ ಸ್ಟೇಟ್ಮೆಂಟ್ ನಮಗೆ ಏನಿದೆ, ಎಫ್ ಮತ್ತು ವಿ ನಡುವ ಎರಡು ಸಿಂಬಲ್ ಎಟ್ ಅ ಟೈಮ್ ಬಂದು ಅಂದ್ರೆ this is called as a dissimilar combination ಅಂತ ಹೇಳ್ತೀವಿ. ಓಕೆ, ಡಿಸಿಮಿಲರ್ ಕಾಂಬಿನೇಷನ್ ಬಂತಂದ್ರೆ ಸೊ ಯಾವುದು ಕೂಡ ಏನಾಗಂಗಿಲ್ಲ, ಸಿಂಬಲ್ ಬರಂಗೇನೆ ಇಲ್ಲ. ಕನ್ಕ್ಲೂಷನ್ ದಲ್ಲಿ ಯಾವುದೇ ಸಿಂಬಲ್ ಬರಂಗಿಲ್ಲ. ಅದಕ್ಕಾಗಿ ಒಂದೇ ಕನ್ಕ್ಲೂಷನ್ ನ ರಾಂಗ್ ಆಯ್ತು. ಓಕೆ, then similarly second ನೋಡಿದಾಗ ನೋಡ್ರಿ, V is a less than or equal to K. Okay, so then V ಎಲ್ಲಿದೆ? Yes, so again so V ಇಲ್ಲಿದೆ, ಸೊ then again ಎಲ್ಲಿದೆ? ಕೆ ಇಲ್ಲಿದೆ, ಹೌದಾ? ಸೊ ವಿ ಮತ್ತು ಕೆ ಅಲ್ಲಿ ನೋಡಿದಾಗ ಅಗೇನ್ ನೋಡ್ರಿ, ವಿ ಮತ್ತು ಕೆ ಒಳಗ ಸಿಮಿಲರ್ ಆಗ್ತದ. So again greater than lesser than symbol ಬಂದವ, ಸೊ ಅಗೇನ್ ಡಿಸಿಮಿಲರ್ ಆಗ್ತದ. Then second is also wrong. Okay, so then third, so M is less than K ಅಂತ ಹೇಳ್ತಾರೆ. ಸೊ then ಹಾಗಾದ್ರೆ ನೋಡ್ರಿ, ಎಂ ಮತ್ತು ಕೆ, ಎಸ್ ಇಲ್ಲಿ ಅಷ್ಟೇ ನೋಡ್ರಿ ನೀವು, ಕೆ ಮತ್ತು ಎಂ ಇದೆ. Then definitely K is greater than M ಆದ್ರೆ ಇದ್ರ ರಿವರ್ಸ್ ಏನಾಗ್ತದೆ? K is greater than M ಆದ್ರೆ then M is less than K ಆಗಿಬಿಡ್ತದೆ, right? So then M is less than K ಅಂತ ಹೇಳ್ತಾರೆ. ಸೊ then ಇಲ್ಲೂ ಕೂಡ ಏನಿದೆ, M is less than K ಅಂತ ಹೇಳ್ತಾರೆ. ಹಾಗಾದ್ರೆ ಥರ್ಡ್ ಏನಾಗ್ತದೆ ಅಂತ ಕನ್ಕ್ಲೂಷನ್ ಸರಿ ಆಗ್ತದ. ಸೊ the option ಏನ್ ಬರ್ತದೆ? The option is C, only 3 is true ಅಂತ ಬರ್ತದೆ, right? So I think you are understood ಅಂತ ಅನ್ಕೊಂತಿದ್ದೀನಿ. ಸೊ then ಯಾಕಂದ್ರೆ ಇದರಲ್ಲಿ ನಮ್ಗೆ ಏನಪ್ಪಾ ಅಂದ್ರೆ ಈಗ ಡೈರೆಕ್ಟ್ಲಿ ನಾವು ಕ್ವಶನ್ ನೋಡ್ರೆ ಕೆಲವೊಂದ್ಸತಿ ಅರ್ಥ ಆಗಲ್ಲ, ಕೆಲವೊಂದ್ಸತಿ ಅರ್ಥ ಆಗ್ತದ. ಬಟ್ ಯಾಕಂದ್ರೆ ಇದಕ್ಕೆ ಇದರದೇ ಆದಂತ ಕೆಲವೊಂದು ಕೇಸ್ ಸ್ಟಡೀಸ್ಗಳು ಬರ್ತವೆ, ರೈಟ್? ಸೊ ಸ್ಟಿಲ್ ನೋಡ್ರಿ, ಸೊ ಏನಪ್ಪಾ ಅಂದ್ರೆ the answer is C. So only 3 is a true. Then the next question ನಾವು, the next question is nothing but related to the series, right? So ಇಲ್ಲಿ ಕಂಪ್ಲೀಟ್ the series ಅಂತ. ಎಸ್, ಸೊ ನೋಡ್ರಿ, 5 ಇದ್ದಿದ್ದು 36 ಆಗಿದೆ. ಸೊ ನೆಕ್ಸ್ಟ್ ಇಲ್ಲೇ ಕ್ವಶನ್ ಮಾರ್ಕ್ ಬರ್ತಾ ಇದೆ. ಇದೇ ನೋಡ್ರಿ, 4 digit, 4 digit, 5 digit. Okay, ನೋಡ್ರಿ, ಒಮ್ಮೆ 4000 ಇದ್ದಿದ್ದು 13,000 ಆಗ್ತದೆ ಅಂತಂದ್ರೆ ಹೆಂಗಿರ್ಬೇಕು, ರೈಟ್? ಸೊ ಡೆಫಿನೆಟ್ಲಿ ಮಲ್ಟಿಪ್ಲಿಕೇಶನ್ ಆಗ್ಬೇಕಾ, ಹೌದಿಲ್ಲ? ಸೊ then ಹಾಗಾದ್ರೆ ನೋಡ್ರಿ, ಇಲ್ಲಿ ಕೂಡ ನೋಡ್ರಿ, 5 ಇದ್ದಿದ್ದು 36 ಆಗತ್ತೆ ಅಂದ್ರೆ ಡೈರೆಕ್ಟ್ಲಿ 5ರ ಮಗ್ಗಿ ಒಳಗಂತೂ 36 ಇಲ್ಲ ಇಲ್ಲ. ಓಕೆ, ಬಟ್ ನಿಯರ್ ವ್ಯಾಲ್ಯೂ ಬರ್ತದ. ಎಸ್ ನೋಡ್ರಿ, ಯಾಕಂದ್ರೆ ನಾವು ತೆಗಿಬೇಕಾದ್ರೆ ಹೆಂಗೆ ತೆಗಿಬೇಕು, ಇಲ್ಲಾಂದ್ರೆ ಪ್ಲಸ್ ಮಾಡ್ಕೊಂಡ್ರೆ ಇಲ್ಲಿ ಸಾಕಷ್ಟು ಒಮ್ಮೆ ಎಷ್ಟಾಕೈತಿ, 9000 ಮೇಲೆ ಪ್ಲಸ್ ಆಗ್ಬಿಡ್ತೈತಿ, ರೈಟ್? ಸೊ ಹಂಗೆ 9000 ಅಂತಂದ್ರೆ ಸೀಕ್ವೆನ್ಸ್ ಬರಂಗನೇ ಇಲ್ಲ, ರೈಟ್? ಬಟ್ ಅದೇ ನೋಡ್ರಿ ಇಲ್ಲಿ, ಸೊ 5ರ ಮಗ್ಗಿದೊಳಗ 35 ಐತಿ. ಎಸ್, ಸೊ 5 7 35 ಐತಿ. Then ಇದಕ್ಕೆ ನಾವು ಒಂದು ಪ್ಲಸ್ ಮಾಡಿದ್ರೆ ಏನಪ್ಪಾ ಅಂದ್ರ 36 ಬರ್ತದ. Then the second number ಬರ್ತದ. ಓಕೆ, ಇನ್ ಸೆಕೆಂಡ್ ನಂಬರ್ ಇಂದ ಥರ್ಡ್ ನಂಬರ್ ಬರ್ಬೇಕಾದ್ರೆ the same rule. ಅಂದ್ರೆ ನೋಡ್ರಿ, ಒಂದೇ ನಂಬರ್ ಇಂದ ಸೆಕೆಂಡ್ ನಂಬರ್ ಬರ್ಬೇಕಾದ್ರೆ ನಾವು ಇಷ್ಟೆಲ್ಲ ಮಾಡಿದ್ವಿ, ಹೌದಾ? Then similarly ನಾವು ಮತ್ತೇನ್ ಮಾಡ್ಬೇಕು, ಈಗ ಇಷ್ಟೆಲ್ಲ ಮಾಡ್ಬೇಕಲ್ಲ ಎರಡನೇ ನಂಬರ್ಗೆ. ಹಾಗಾದ್ರೆ 36 ಇದೆ, ಎಷ್ಟರಲ್ಲಿ ಗುಣಾಕಾರ ಮಾಡ್ಬೇಕು? 7ರಲ್ಲಿ. ಸೊ then 7 6ಲೆ 42, 7 3ಲೆ 21, 1 4 25. ಸೊ then ಇಲ್ಲಿ ಏನ್ ಮಾಡ್ರಿ, 252 ಬರ್ತಾ, then plus 1 ಮಾಡತ್ತೀರಿ, ಇಲ್ಲೂ ಪ್ಲಸ್ 1 ಮಾಡಿ. ಸೊ ಏನಾಯ್ತು, 253, ರೈಟ್? ಬರೀ 253 ಚೆಕ್ ಮಾಡ್ರಿ. Yes, no option, there is no option.
253 ಇಲ್ಲ ಅಂತಂದ್ರೆ ನೋಡ್ರಿ, ಬಟ್ ನಿಯರ್ ಬೈ ವ್ಯಾಲ್ಯೂಸ್ ಅನ್ನು ನೋಡಿದಾಗ ನಾವು ನೋಡ್ರಿ, ಸೊ 218 ಐತಿ, 219 ಐತಿ, 220 ಐತಿ, ರೈಟ್? ನಾವು ಇವುಗಳನ್ನ ನೋಡಿದಾಗ ನೋಡ್ರಿ, ಎಸ್ ಡಿಫ್ರೆನ್ಸ್ ನೋಡ್ರಿ, ಎಸ್ 220 ಇದೆ, 253, ಎಷ್ಟು ಡಿಫ್ರೆನ್ಸ್ ಆಗ್ತದ ಅಂತಂದ್ರೆ 33 ಡಿಫ್ರೆನ್ಸ್ ಐತಿ. ಇಲ್ಲಿ 34 ಐತಿ, ಇಲ್ಲಿ 35 ಐತಿ, ಹೌದಾ? ಸೊ ಹಾಗಾದ್ರೆ ನಾವ್ ಏನ್ ಮಾಡ್ಬೋದು ಇಲ್ಲಿ? ಈ 36ನ್ನ ಏಳರಲ್ಲಿ ಗುಣಾಕಾರ ಮಾಡೋ ಬದ್ಲಿ 36ನ್ನ ಏನ್ ಮಾಡೋಣಂತ ಆರಲ್ಲೇ ಮಾಡೋಣ. ಓಕೆ, ನೋಡ್ರಿ ಏನ್ ಮಾಡಿದ್ವಿ, ಒಂದ್ ಡಿಕ್ರೀಸ್ ಮಾಡಿದ್ವಿ. ಓಕೆ, ಆರ್ ಆರ್ಲೆ ಎಷ್ಟು? 36, ಆರ್ ಮೂರ್ಲೆ 18, ಮೂರ್ ಒಂದ್ 21, ರೈಟ್? 216 ಬತ್ತಾ? ಸೊ then ನೋಡ್ರಿ, 36ನ ಆರಲ್ಲೇ ಗುಣಾಕಾರ ಮಾಡಿ 216 ಬತ್ತ. Then plus ಒಂದ್ ವೇಳೆ ನಾವ್ ಇದಕ್ಕೆ 2 ಮಾಡಿದ್ವು ಅಂದ್ರೂ 218 ಅಂತೇಳಿ ನಮ್ದು ಏನ್ ಬರೋದೈತಿ, ಆಪ್ಷನ್ ಬರೋದು. ಓಕೆ, ಸೊ ಹಾಗಾದ್ರೆ ಇದೇ ಲಾಜಿಕ್ ನಾವು ಅಪ್ಲೈ ಮಾಡೋಣ. ಏನ್ ಮಾಡಿದ್ವಿ ನೋಡ್ರಿ, ಕ್ವಶನ್ ನೋಡ್ರಿ, 36 ತಗೊಂಡ್ರಿ, ರೈಟ್, ಇಂಟು 7 ಇದ್ದಿದ್ದನ್ನ ಆರಲ್ಲಿ ಗುಣಾಕಾರ ಮಾಡಿದ್ವಿ, ಅಂದ್ರೆ 1 ಡಿಕ್ರೀಸ್ ಮಾಡಿದ್ವಿ. ಎಷ್ಟು ಬಂತು? 216 ಬಂತು. ಪ್ಲಸ್ ನೋಡ್ರಿ, 1 ಪ್ಲಸ್ ಮಾಡಿದ್ವಿ, ಇಲ್ಲಿ ಎಷ್ಟು ಮಾಡಿದ್ವಿ? 2 ಮಾಡಿದ್ವಿ. ಸೊ ಹಾಗಾದ್ರೆ ಎಷ್ಟು ಬಂತು? 218. ಸೊ ಸಿಮಿಲರ್ ರೂಲ್ ಯೂಸ್ ಮಾಡಿದಾಗ ನಮ್ಗೆ ನೆಕ್ಸ್ಟ್ ಬರಲೇಬೇಕು, ಇಲ್ಲಪ್ಪ ಅಂದ್ರ ಲಾಜಿಕ್ ರಾಂಗ್, ಹೌದಿಲ್ಲ? ಸೊ then ಹಾಗಾದ್ರೆ ನೋಡ್ರಿ ಎಷ್ಟೈತಿ? 218. ಸೊ ನೋಡ್ರಿ 7 ಆತು, 6 ಆತು, ನೆಕ್ಸ್ಟ್ ಏನಾಗಬೇಕು? 5. ಸೊ ಐದ್ ಎಂಟ್ಲೆ 40, ಐದ್ ಒಂದಲೆ ಐದು, ಒಂದ್ ನಾಲ್ಕ ಒಂಬತ್ತು, ಐದ್ ಎರಡ್ಲೆ ಎಷ್ಟು? 10, 1090. ಸೊ ಹಾಗಾದ್ರೆ ನೋಡ್ರಿ 218ನ್ನ ಐದರ್ಲೆ ಗುಣಾಕಾರ ಮಾಡ್ರಿ, ರೈಟ್? 218ನ್ನ ಐದರ್ಲೆ ಗುಣಾಕಾರ ಮಾಡ್ರ 1090 ಬಂತು. ಪ್ಲಸ್ ಇದಕ್ಕೆ ನೀವು 3 ಪ್ಲಸ್ ಮಾಡಿದ್ರಪ್ಪ ಅಂದ್ರೆ ಸೊ 1093 ಬಂದಿದೆ. Then which is there in the next series, ಹೌದಾ? ಹಾಗಾದ್ರೆ ನೋಡ್ರಿ, this is a logic apply ಆಗ್ಬೋದಾ? Yes, so the same logic is there. ಹಾಗಾದ್ರೆ ನಮ್ಗೆ ಆನ್ಸರ್ ಏನ್ ಬರ್ತಾ ಇದೆ? 218. ಸೊ the 218 is the right answer. Okay, so understand ಆಗಿದೆ ಅನ್ಕೊಂತೀನಿ. ತಿಳಿದಿಲ್ಲ ಅಂದ್ರೆ yes, again watch repeatedly, so then will come to know that. Okay, so ನಾವು the next ನೋಡ್ರಿ, ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ಏನಪ್ಪಾ ಅಂತಾರೆ, ಎಸ್, ಇದು ಸಿಲಾಜಿಸಮ್ಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ. ಓಕೆ, ನೋಡ್ರಿ, ಸಿಲಾಜಿಸಮ್ ಅಲ್ಲಿ ಕೂಡ ನಾವು ಏನ್ ಮಾಡ್ತೀವಿ, ವೆನ್ ಡಯಾಗ್ರಾಮ್ ಮುಖಾಂತರ ನಾವು ರಿಲೇಷನ್ ಫೈಂಡ್ ಔಟ್ ಮಾಡ್ತೀವಿ. ಓಕೆ, ನೋಡ್ರಿ, ಕೆಲವು ಕಾರ್ಡ್ಗಳು ಪೇಪರ್ಗಳು. ಓಕೆ, ಹಾಗಾದ್ರೆ ನೋಡ್ರಿ, ಕೆಲವು ಕಾರ್ಡ್ಗಳು ಏನಾಗ್ಯಾವ ನೋಡ್ರಿ, ಇವು ಕಾರ್ಡ್ ಆಗಿದ್ರೆ ಇವು ಪೇಪರ್ ಆಗ್ಯಾವ. ಹಾಗಾದ್ರೆ ನೋಡ್ರಿ, ಇವೇನಾಗ್ಯಾವ? ಕೆಲವು ಕಾರ್ಡ್ಗಳು ಪೇಪರ್ಗಳಾಗ್ಯಾವ. Then ನೋಡ್ರಿ, ಎಲ್ಲಾ ಪೇಪರ್ಗಳು ಏನಂತ ಹೇಳ್ತಾರ? ವ್ಯಾನ್ಗಳಂತ ಹೇಳ್ತಾರೆ. ಹಾಗಾದ್ರೆ ನೋಡ್ರಿ, ಈ ಎಲ್ಲಾ ಪೇಪರ್, ರೈಟ್, ಇವೇನಿದಾವ? ವ್ಯಾನ್ ಇದಾವೆ, ರೈಟ್? Then ಕೆಲವು ವ್ಯಾನ್ಗಳು ಟ್ರಾಮ್ಗಳು. ಓಕೆ, ನೋಡ್ರಿ, ಈ ವ್ಯಾನ್ಗಳು ಏನಾಗ್ಯಾವ? ಕೆಲವೊಂದು ನೋಡ್ರಿ, ಎಲ್ಲಾ ವ್ಯಾನ್ ಹೇಳತ್ತಿಲ್ಲ. ಸೊ then ಏನ್ ಮಾಡ್ಯಾರ?
ಟ್ರ್ಯಾಮ್ ಅಂತ ಹೇಳ್ತಾರೆ, ರೈಟ್? ನೋಡ್ರಿ, ಒಂದು ನೀವು ಅರ್ಥ ಮಾಡ್ಬೇಕು, ಕೆಲವು, ಎಲ್ಲ ಮತ್ತು ಕೆಲವು ಅಂತಂದ್ರೆ ಈ ಮೂರು ಕೂಡ ಪಾಸಿಟಿವ್ ಸ್ಟೇಟ್ಮೆಂಟ್ ಆಗಿರ್ತಾವ. ಪಾಸಿಟಿವ್ ಇರಬೇಕಾದ್ರೆ ನಮಗೆ ನೆಗೆಟಿವ್ ಆನ್ಸರ್ ಬರಂಗಿಲ್ಲ. ಬಟ್ ನಾವು ಇಲ್ಲಿ ನೋಡಿದಾಗ ನೆಗೆಟಿವ್ ಕನ್ಕ್ಲೂಷನ್ ಕೊಟ್ಟಿಲ್ಲ, ರೈಟ್? ನೆಗೆಟಿವ್ ಕನ್ಕ್ಲೂಷನ್ ಇತ್ತಂದ್ರೆ ಅದನ್ನ ನಾವು ಡೈರೆಕ್ಟ್ಲಿ ಹೊಡೆದು ಹಾಕ್ಬಿಡ್ತಿದ್ವಿ. ಓಕೆ, ಬಟ್ ನಾವೇನ್ ಮಾಡ್ಬೇಕೀಗ ಚೆಕ್ ಮಾಡೋಣ. ನೋಡ್ರಿ, ಕೆಲವು ಕಾರ್ಡ್ಗಳು ಏನಂತ ಟ್ರ್ಯಾಮ್ಗಳು. ಓಕೆ, ನೋಡ್ರಿ, ಕಾರ್ಡ್ ಇಲ್ಲೈತಿ, ಟ್ರ್ಯಾಮ್ ಇಲ್ಲೈತಿ, ಎರಡಕ್ಕೂ ಏನೇನು ಕನೆಕ್ಷನ್ ಇಲ್ಲ. ಯಾವುದೇ ಕಾರ್ಡು ಟ್ರ್ಯಾಮ್ ಆಗತ್ತಿಲ್ಲ ಅಂತಂದ್ರೆ ಕೆಲವು ಕಾರ್ಡ್ಗಳು ಟ್ರ್ಯಾಮ್ಗಳಂತ ಹೇಳ್ತಾರೆ, ಬಟ್ ಸೊ ಏನಾಗ್ಬಿಡ್ತೈತಿ, ತಪ್ಪಾಯ್ತು. ಓಕೆ, ಸೆಕೆಂಡ್ ನೋಡ್ರಿ, ಕೆಲವು ಪೇಪರ್ಗಳು ಟ್ರ್ಯಾಮ್ಗಳು. ನೋಡ್ರಿ, ಪೇಪರ್ ಸರ್ಕಲ್ ಇದು, ಟ್ರ್ಯಾಮ್ ಸರ್ಕಲ್ ಇದು, ಏನಾರ ಕನೆಕ್ಷನ್ ಐತಿ? ಇಲ್ಲ. ಏನಾರ ಒಂದರ ಪೇಪರ್ ಟ್ರ್ಯಾಮ್ ಆಗತೈತಿ? ಇಲ್ಲ. ಸೊ ಅಗೇನ್ ಏನಾಯ್ತು? ರಾಂಗ್ ಆಯ್ತು. ನೆಕ್ಸ್ಟ್ ನೋಡ್ರಿ, ಕೆಲವು ಟ್ರ್ಯಾಮ್ಗಳು ಪೇಪರ್ಗಳು ಅಂತ ಹೇಳ್ತಾರೆ. ಸೊ ಕೆಲವು ಟ್ರ್ಯಾಮ್ಗಳು ಪೇಪರ್ಗಳದಾವ. ನೋಡ್ರಿ, ಸಿಮಿಲರ್ಲಿ ಈ ತರ ರಿವರ್ಸ್ ಐತಿ, ಯಾವಾಗಿತ್ತಪ್ಪ ಅಂತಂದ್ರೆ ಇದು ಕೂಡ ಏನಾಯ್ತು? ತಪ್ಪೆ, ರೈಟ್? Then ಕೆಲವು ಕಾರ್ಡ್ಗಳು ವ್ಯಾನ್ಗಳಂತ ಹೇಳ್ತಾರೆ. ಹಾಗ ನೋಡ್ರಿ, ಕೆಲವು ಕಾರ್ಡ್ಗಳು ನೋಡ್ರಿ, ಇದು ವ್ಯಾನ್ ಇದೆ, ಹೌದಾ? ಇದು ವ್ಯಾನ್ ಸರ್ಕಲ್, ಇದು ಏನೈತಿ? ಇದು ಕಾರ್ಡ್ ಸರ್ಕಲ್. ಹಾಗಾದ್ರೆ ಇವೇನಾಗ್ಯಾವ? ಈ ಕಾರ್ಡುಗಳು ವ್ಯಾನ್ಗಳು ಆಗಿರ್ತವೆ, ರೈಟ್? ಸೊ ಹಾಗಾದ್ರೆ ನೋಡ್ರಿ, ಕೆಲವು ಕಾರ್ಡ್ಗಳು ಏನಾಗಿದಾವ ಹಾಗಾದ್ರೆ? ವ್ಯಾನ್ಗಳಾಗಿದ್ದಾವೆ. ಸೊ ಒಂದನೇ ತಪ್ಪು, ಎರಡನೇ ತಪ್ಪು, ಮೂರನೇದು ತಪ್ಪು. ಸೊ ಏನಾಗೈತಿ? ಕೇವಲ ನಾಲ್ಕನೇ ಸರಿ ಆಗ್ತದ. ಸೊ then answer ಏನ್ ಗೊತ್ತಿಲ್ಲಿ? ಕೇವಲ 4 ಅನುಸರಿಸುತ್ತದೆ. So the option is C, right? So ಅರ್ಥ ಆಗಿದೆ ಅನ್ಕೋತೀನಿ. So then the next question, yes, next question is related to ನೋಡ್ರಿ, ರ್ಯಾಂಕಿಂಗ್ ಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ. ಓಕೆ, ನೋಡ್ರಿ, ಆರ್ಡರ್ ಅಂಡ್ ರ್ಯಾಂಕಿಂಗ್ ಅಂತ ಬರ್ತದ. ಸೊ ಏನಿಲ್ಲ, ಇಲ್ಲಿ ನೋಡ್ರಿ, ವಾರ್ಷಿಕ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಮಕ್ಕಳಲ್ಲಿ ರಾಜೇಶ್ ಅವರ ರ್ಯಾಂಕ್ ಮೇಲಿನಿಂದ 12 ಮತ್ತು ಕೆಳಗಿನಿಂದ 30ನೇ ಸ್ಥಾನದಲ್ಲಿದೆ, ರೈಟ್? 16 ಮಕ್ಕಳು ಅನುತ್ತೀರ್ಣರಾಗಿದ್ದರೆ ಪರೀಕ್ಷೆಗೆ ಹಾಜರಾದ ಒಟ್ಟು ಮಕ್ಕಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಓಕೆ, ನೀವು ಜಸ್ಟ್ ಅಬ್ಸರ್ವ್ ಮಾಡ್ಬೇಕೇನಪ್ಪಾ ಅಂದ್ರ ಮೇಲಿಂದ ರ್ಯಾಂಕ್ ಎಷ್ಟಿದೆ? 12, ಕೆಳಗಡೆಯಿಂದ ರ್ಯಾಂಕ್ ಎಷ್ಟಿದೆ? 30. ಓಕೆ, ನೋಡ್ರಿ, ಒಂದು ಮೇಲೆ ಕೆಳಗೆ ಮೀನ್ಸ್ ಟಾಪ್ ಏನ್ ಮಾಡ್ತೀರಿ? Plus bottom is equal to whatever we get total. ಅದರಲ್ಲಿ ನಾವೇನ್ ಮಾಡ್ತೀವಿ? -1 ಮಾಡಿದ್ರೆ ಏನ್ ಬರ್ತದಲ್ಲ ಅದು ಕೂಡ ನಮ್ದು ಏನಾಗಿರ್ತದ? ಆನ್ಸರ್ ಆಗಿರ್ತದ, ರೈಟ್? ಸೊ ಅಥವಾ ನೋಡ್ರಿ, ಕೆಲವೊಂದ್ಸತಿ ಲೆಫ್ಟ್ ಟು ರೈಟ್ ಕೊಟ್ಟಿರ್ತಾರ. So left plus right is equal to total minus 1 is again whatever we get that is answer. Okay, but ಇಲ್ಲಿ ನಮಗ ಬರೇ ರ್ಯಾಂಕ್ ಅಷ್ಟ ಕೇಳಿಲ್ಲ, ಅಥವಾ ಒಟ್ಟು ಎಷ್ಟು ಜನ ಅಂತ ಕೇಳಿಲ್ಲ. ಇಲ್ಲಿ ಎಸ್ ಒಟ್ಟು ಜನ ಕೇಳ್ತಂದ್ರೆ, ಬಟ್ ಅಗೇನ್ what ಸುದೇನ್ರಿ ಅನುತ್ತೀರ್ಣರಾಗಿದ್ದಾರೆ ಎಷ್ಟು ಜನ? 13 ಜನ. ಓಕೆ, ಹಾಗಾದ್ರೆ ನೋಡ್ರಿ, ಇಲ್ಲಿ ಮೇಲಿನಿಂದ ರ್ಯಾಂಕ್ ಟಾಪ್ ರ್ಯಾಂಕಿಂಗ್ ಎಷ್ಟಿದೆ ನೋಡ್ರಿ, ಟಾಪ್ ರ್ಯಾಂಕಿಂಗ್ ಎಷ್ಟೈತಿ? ಸೊ ಮೇಲಿನಿಂದ ಎಷ್ಟನೇ ರ್ಯಾಂಕು? 12. ಓಕೆ, ಸೊ then bottom ಇಂದ ಎಷ್ಟೈತಿ? 30. ಸೊ ಹಾಗಾದ್ರೆ ಏನ್ ಮಾಡ್ತೀರಿ? 12 ಪ್ಲಸ್ 30 ಮೈನಸ್ 1. ಓಕೆ, ಸೊ ಹಾಗಾದ್ರೆ ಏನಾಯ್ತು? 30 ಪ್ಲಸ್ 12 42 ಪ್ಲಸ್ ಮೈನಸ್ 1 ಏನಪ್ಪಾ ಅಂದ್ರೆ 41. ಓಕೆ, ಬಟ್ ಈ 41 ಜನ ಏನು ಎಲ್ಲಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಮಕ್ಕಳಲ್ಲಿ ಅಂತ ಹೇಳ್ತಾರೆ, ಹೌದಲ್ಲ? ಅಂದ್ರೆ ಇದ್ರ ಅರ್ಥ ಏನು? 41 ಜನ ಏನಾಗ್ಯಾರಪ್ಪ ಅಂದ್ರ ಪಾಸ್ ಆಗಿದ್ದಾರೆ, ಹೌದಾ? 41 ಜನ ಪಾಸ್ ಆಗ್ಯಾರ, ಬಟ್ 16 ಜನ ಏನಾಗ್ಯಾರು? ಫೇಲ್ ಆಗ್ಯಾರ. ಸೊ 16 ಜನ ಫೇಲ್ ಆಗ್ಯಾರ ಅಂದ್ರೆ ನಮ್ ಕ್ವಶನ್ ಏನ್ ಕೇಳ್ಯಾರ? ಪರೀಕ್ಷೆಗೆ ಒಟ್ಟು ಹಾಜರಾದ ಒಟ್ಟು ಸಂಖ್ಯೆ, ವಿದ್ಯಾರ್ಥಿಗಳ ಸಂಖ್ಯೆ, ರೈಟ್? ಹಾಗಾದ್ರೆ ಪರೀಕ್ಷೆಗೆ ಒಟ್ಟು ಹಾಜರಾದ್ರ ಅಂದ್ರೆ ಫೇಲ್ ಆದವರು ಕೂಡ ಅಟೆಂಡ್ ಆಗೇ ಇರ್ತಾರ, ಅಟೆಂಡ್ ಆದ್ಮೇಲೆ ನಾನು ಫೇಲ್ ಆಗ್ಬೇಕಾಗತ್ತೆ. ಸೊ ಅದಕ್ಕಾಗಿ ಏನ್ ಮಾಡ್ತೀರಿ? ಆ 16 ಮಕ್ಕಳನ್ನು ಕೂಡ, ಅಂದ್ರೆ ಫೇಲ್ ಆದಂತವ್ರನ್ನು ಕೂಡ ಕೂಡಿಸ್ತೀವಿ. ಸೊ then ಎಷ್ಟಾಗ್ತದ ನೋಡ್ರಿ? 57. So the answer is A 57 is the right answer, right? So ಅರ್ಥ ಆಗಿದೆ ಅನ್ಕೋತೀನಿ. So then yes, so this over the end of the video. So again ಮುಂದಿನ ಒಂದು ವಿಡಿಯೋಲಿ ಸೊ ಅಗೇನ್ ಮತ್ತೆ ಹೆಚ್ಚಿನ ಒಂದು ಕ್ವಶನ್ಗಳನ್ನ ನಾನು ಅಪ್ಲೋಡ್ ಮಾಡ್ತಿದ್ದೀನಿ, ರೈಟ್? ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ so please comment join the our offline classes in Belagavi. So thank you.